ತಾನೇ ಪಶು ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆದುಕೊಂಡಂತಹ ಅಪರೂಪದ ಘಟನೆ ಸಂಭವಿಸಿದೆ. ತನಗೆ ಆದಂತಹ ವೇದನೆಯನ್ನ ಕೈ ಸನ್ನೆ ಮೂಲಕವಾಗಿ ಕಪಿರಾಯ ತೋರಿಸಿದ್ದಾನೆ. ಹೀಗಾಗಿ ಪಶು ಆಸ್ಪತ್ರೆಯಲ್ಲಿ ಇದ್ದಂತಹ ವೈದ್ಯರು ಕೂಡ ಅಚ್ಚರಿಗೆ ಒಳಗಾದ್ರು. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ರಿ ಯಾವ ರೀತಿಯಾಗಿ ಮನುಷ್ಯರು ಆಸ್ಪತ್ರೆಗೆ ಹೋಗಿ ತಮಗೆ ಚಿಕಿತ್ಸೆ ಪಡೆದುಕೊಳ್ತಾರೆ, ಅದೇ ರೀತಿಯಲ್ಲಿ ಥೇಟ್ ಅದೇ ರೀತಿಯಲ್ಲಿ ಒಂದು ಕೋತಿ ತಾನಾಗಿಯೇ ಪಶು ಆಸ್ಪತ್ರೆಗೆ ನೇರವಾಗಿ ಆಗಮಿಸಿದೆ. ನೇರವಾಗಿ ಆಗಮಿಸಿದಂತಹ ಆ ಕೋತಿ, ಆ ಕಪಿರಾಯ ಅಲ್ಲಿ ಇದ್ದಂತಹ ಪಶು ವೈದ್ಯರಿಗೆ ತನಗಾಗಿರುವಂತಹ ವೇದನೆ, ನೋವಿದೆ ಏನಿದೆ ಅದನ್ನ ಮನುಷ್ಯರು ತೋರಿಸುವ ರೀತಿಯಲ್ಲಿ ಅದನ್ನ ತೋರಿಸ್ಕೊಂಡಿದೆ. ಮಾತು ಬರೋದಿಲ್ಲ, ಆದರೂ ಕೂಡ ಮೂಕ ವೇದನೆ ಮೂಲಕವಾಗಿ ತನಗಾಗಿರುವಂತಹ ಸಂಕಷ್ಟ, ತನಗಾಗಿರುವಂತಹ ನೋವೇನಿದೆ ಅದನ್ನ ತೋರಿಸ್ತಾ ಇರುವಂಥದ್ದು ಈಗ ಎಲ್ಲರನ್ನೂ ಕೂಡ ಅಚ್ಚರಿಗೊಳಿಸ್ತಾ ಇದೆ. Bagalakote ಜಿಲ್ಲೆ ಇಳಕಲ್ ತಾಲೂಕಿನ ಗುಡೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಅಪರೂಪಕ್ಕೂ ಅಪರೂಪ ಘಟನೆಯನ್ನು ನೋಡಿ ಖುದ್ದು ವೈದ್ಯರೇ ಒಂದು ಕ್ಷಣ ಅಚ್ಚರಿಗೆ ಒಳಗಾಗಿದ್ರು. ಇನ್ನು ಪಶುವೈದ್ಯಕೀಯ ಪರಿವೀಕ್ಷಕ GG Billore ಅವರು ಚಿಕಿತ್ಸೆ ನೀಡಿದ್ರು. ಚಿಕಿತ್ಸೆ ಪಡೆದ ನಂತರ ಮಂಗ ಅಲ್ಲಿಂದ ಹೊರಟು ಹೋಯಿತು. ಯಾರಿಗೂ ತೊಂದರೆ ಕೂಡ ಕೊಡಲಿಲ್ಲ. ಇಲ್ಲಿ ನನಗೆ ತುಂಬಾ ನೋವಾಗಿದೆ ನೋಡಿ ವೈದ್ಯರೇ ಅಂತ ಬಂದು ತೋರಿಸ್ತು. ವೈದ್ಯರು ಕೂಡ ಚಿಕಿತ್ಸೆ ಕೊಟ್ಟರು. ಅದಾದ ನಂತರ ಅಲ್ಲಿಂದ ಕಪಿರಾಯ ತೆರಳಿದ್ದಾನೆ.
Bagalkot ಜಿಲ್ಲೆ ಇಳಕಲ್ ತಾಲೂಕಿನ ಗುಡೂರು SC ಗ್ರಾಮದ ಪಶು ಚಿಕಿತ್ಸೆಯ ಆವರಣದಲ್ಲಿ ಮಂಗವೊಂದು ತನ್ನ ಗುದದ್ವಾರದಲ್ಲಿ ಹುಳ ಬಿದ್ದಿರುವುದರಿಂದ ನಮ್ಮ ಬೈಕ್ ಮೇಲೆ ಬಂದು ಕುಂತು ಚಿಕಿತ್ಸೆಯನ್ನು ಪಡೆದು ತಂಡದೊಂದಿಗೆ ಮತ್ತೆ ಗಿಡವನ್ನೇರಿತು. Bagalkot ಜಿಲ್ಲೆ ಇಳಕಲ್ ತಾಲೂಕಿನ ಗುಡೂರು SC ಗ್ರಾಮದ ಪಶು ಚಿಕಿತ್ಸೆಯ ಆವರಣದಲ್ಲಿ ಮಂಗವೊಂದು ತನ್ನ ಗುದದ್ವಾರದಲ್ಲಿ ಹುಳ ಬಿದ್ದಿರುವುದರಿಂದ ನಮ್ಮ ಬೈಕ್ ಮೇಲೆ ಬಂದು ಕುಂತು ಚಿಕಿತ್ಸೆಯನ್ನು ಪಡೆದು ತಂಡದೊಂದಿಗೆ.
ಹಳ್ಳಿ ಹಳ್ಳಿ ತುಂಬ ಏ ಇವನ ಹಳ್ಳಿ ಬಿದ್ದ ತುಂಬ ಇದೆ. ಬಾ ಬಾ.
ಅವ್ನು ನಡೆಯಲ್ಲ, ಅವ್ನು ನಡೆಯಲ್ಲ.